Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಮಳೆಗಾಲದಲ್ಲಿ ಮಾಡುವಂಥ ಈ ರೆಸಿಪಿ ಎಲ್ಲರಿಗೂ ಇಷ್ಟ, ಅದೇ ರೀತಿ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಇವಾಗ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಯಾರಾದರೂ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ತಜಂಕಿದ್ದು ಅಂಬಡೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನಾನು ಕೂಡ ಫಸ್ಟ್ ಟೈಮ್ ಮಾಡೋದು, ಆದರೂ ಮಾಡಿದ್ದು ತುಂಬಾ ಚೆನ್ನಾಗಿ ಬಂದಿದೆ. thajank ಹಳ್ಳಿಯಲ್ಲೆಲ್ಲ ಹೆಚ್ಚಾಗಿ ಸಿಗ್ತದೆ, ಇಂಗ್ಲೀಷಲ್ಲಿ Tora leaves ಅಂತ ಹೇಳ್ತೇವೆ. ಹಾಗೆ ಅದರಿಂದ ಇವಾಗ ಅಂಬಡೆಯನ್ನು ಮಾಡ್ತಾ ಇದ್ದೇನೆ. ಪಲ್ಯ ಕೂಡ ಮಾಡಲಿಕ್ಕಾಗ್ತದೆ, ದೋಸೆ ಮಾಡ್ಬೋದು, ತುಂಬ ವೆರೈಟಿಯಾಗಿ ಇದರಿಂದ ರೆಸಿಪಿಗಳನ್ನು ಮಾಡ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ಅದು ಕೂಡ ಮಳೆಗಾಲದಲ್ಲಿ ಮಾತ್ರ ಸಿಗುವುದು. ಎಳತ್ತು ಇದರ ಸೊಪ್ಪು ಬೇಕು, ಜಾಸ್ತಿ ಬೆಳೆದರೆ ಕೂಡ ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗಾಗಿ ನನಗೆ ಇವತ್ತು ಎಳತ್ತು ಸೊಪ್ಪು ಸಿಕ್ಕಿದೆ, ಅದರಿಂದ ಇವಾಗ ಮಾಡ್ತಾ ಇದ್ದೇನೆ. ಅದಕ್ಕೆ ಮೊದಲನೇದಾಗಿ ಇಲ್ಲಿ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೇನೆ. ಕೆಲವರು ಅಕ್ಕಿ ಹಿಟ್ಟಿನಿಂದ ಕೂಡ ಮಾಡ್ತಾರೆ. ಈ ಕಡಲೆ ಹಿಟ್ಟಿಗೆ ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿಕ್ಕೋಸ್ಕರ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತೇನೆ. ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಕೊತ್ತಂಬರಿ ಹುಡಿ, ಸ್ವಲ್ಪ ಜೀರಿಗೆ ಹುಡಿ, ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಹಾಗೆಯೇ ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಅರಸಿನ, ಇದನ್ನೆಲ್ಲ ಹಾಕಿ ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡ್ತೇನೆ. ಎಲ್ಲವೂ ಚೆನ್ನಾಗಿ ಈ ಕಡಲೆ ಹಿಟ್ಟಿನೊಂದಿಗೆ ಮಿಕ್ಸ್ ಆಗಬೇಕು ಅಲ್ವಾ, ಹಾಗಾಗಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅದನ್ನು ಮಿಕ್ಸ್ ಮಾಡಿ ಆದಮೇಲೆ ಇಲ್ಲಿ ನೋಡಿ thajank ಸೊಪ್ಪನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ ಸಪೂರವಾಗಿ, ಅದನ್ನು ಹಾಕ್ತೇನೆ. ಒಂದು ನೀರುಳ್ಳಿಯನ್ನು ಸಪೂರವಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ. ಹಾಗೆಯೇ ಇಲ್ಲಿ ಕಾಯಿಮೆಣಸು ಹಾಗೂ ಶುಂಠಿಯನ್ನು ತೊಗೊಂಡಿದ್ದೇನೆ. ಶುಂಠಿ ಅಂತೂ ಇದಕ್ಕೆ ಒಳ್ಳೆ ಒಂದು ರುಚಿ ಕೊಡ್ತದೆ, ಹಾಗಾಗಿ ಶುಂಠಿಯನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಇವಾಗ ನೀರು ಹಾಕದೇ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಆದಷ್ಟು ಇದು ಡ್ರೈ ಆಗಿ ನಮಗೆ ಸಿಗಬೇಕು. ಡ್ರೈ ಅಂದರೆ ನಮಗೆ ಅಂಬಡೆ ಮಾಡುವಷ್ಟು ಹಿಟ್ಟು ಆದರೆ ಸಾಕು. ಹಾಗೆ ಈ ಸೊಪ್ಪಲ್ಲೆಲ್ಲ ನೀರಿನಂಶ ಇದೆ ಅಲ್ವಾ, ನೀರುಳ್ಳಿಯಲ್ಲಿ ನೀರಿನಂಶ ಇದೆ, ಹಾಗಾಗಿ ನೀರು ಹಾಕದೇ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ಸ್ಪೂನಲ್ಲಿ ಮಿಕ್ಸ್ ಮಾಡಿದರೆ ಕರೆಕ್ಟಾಗಿ ಮಿಕ್ಸ್ ಆಗೋದಿಲ್ಲ, ಹಾಗಾಗಿ ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಆವಾಗ ನೀರುಳ್ಳಿ ಹಾಗೂ ಈ ಸೊಪ್ಪಿನಿಂದ ನೀರಿನಂಶ ಇರುವುದೆಲ್ಲ ಬಿಟ್ಟು ಹಿಟ್ಟು ರೆಡಿ ಆಗ್ತದೆ. ಹಾಗೆಯೇ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೆ. ಆದರೂ ಕೂಡ ಸ್ವಲ್ಪ ಹಿಟ್ಟು ಗಟ್ಟಿಂತ ಅನಿಸಿತು, ಯಾಕೆಂದರೆ ನಮಗೆ ಅದು ಅಂಟು ಥರ ಬರಬೇಕು. ಅಂಟು ಥರ ಬರಬೇಕಿದ್ರೆ ಇದಕ್ಕೆ ಸ್ವಲ್ಪ ನೀರಿನ ಅಂಶ ಕೂಡ ಬೇಕಾಗ್ತದೆ. ಹಾಗೆ ಇಲ್ಲಿ ಸ್ವಲ್ಪ ನೀರು ಕಡಿಮೆ ಆಯಿತು ಅಂತ ಅನಿಸ್ತದೆ. ಆದಷ್ಟು ನೀರುಳ್ಳಿ ಹಾಗೂ ಸೊಪ್ಪಿನಲ್ಲೇ ನೀರು ಸಾಕಾಗಬೇಕು ಅಂತೇಳಿ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಆದರೂ ಕೂಡ ಈ ಹಿಟ್ಟು ಸ್ವಲ್ಪ ಗಟ್ಟಿ ಅಂತ ಅನಿಸಿತು, ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಒಂದು 2 ಟೇಬಲ್ ಸ್ಪೂನ್ ಆಗಬಹುದು ಅಷ್ಟೇ ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಅದನ್ನು ಕೂಡ ಹಾಕಿ ಇವಾಗ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇವಾಗ ನೀರು ಹಾಕಿದ ಮೇಲೆ ಸ್ವಲ್ಪ ನೀರಿನ ಅಂಶ ಅದಕ್ಕೆ ಸಿಕ್ಕಿತ್ತು. ಹಾಗೆಯೇ ನೋಡಿ ಈ ಥರ ಅಂಬಡೆ ಮಾಡಬೇಕು. ಹಾಗಾಗಿ ಮಾಡಿ ನೋಡ್ತಾ ಇದ್ದೇನೆ ಗಟ್ಟಿ ಆಗ್ತದ ಅಂತೇಳಿ. ಅಂಬಡೆ ಮಾಡಲಿಕ್ಕೆ ಸರಿಯಾಗಿ ಬರ್ತದೆ. ಹಾಗಾಗಿ ಇವಾಗ ನಾನಿಲ್ಲಿ ಇದರಿಂದ ಅಂಬಡೆಯನ್ನು ರೆಡಿ ಮಾಡ್ತಾ ಇದ್ದೇನೆ.
ಹಾಗೆ ಹಿಟ್ಟು ಒಂಥರ ಅಂಟು ಬರಬೇಕು. ಅಂಟು ಬರಬೇಕಿದ್ರೆ ನೀರಿನಂಶ ಸ್ವಲ್ಪ ಬೇಕೇ ಅಲ್ವಾ, ಹಾಗಾಗಿ ನೀರು ಹಾಕಿಕೊಂಡ ಮೇಲೆ ಸ್ವಲ್ಪ ಕರೆಕ್ಟಾಗಿ ಬಂತು. ಇವಾಗ ನೋಡಿ, ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆಯನ್ನು ಮಾಡಿ ಈ ಥರ ಕೈಯಲ್ಲಿಟ್ಟು ಅದನ್ನು ಚಪ್ಪಟೆಯಾಗಿ ಮಾಡ್ತಾಯಿದ್ದೇನೆ. ಹಾಗೆ ಎಲ್ಲವನ್ನು ಇಲ್ಲಿ ನಾನು ಮೊದಲಿಗೆ ಮಾಡಿ ಇಡ್ತೇನೆ. ಆಮೇಲೆ ಎಲ್ಲವನ್ನು ಮಾಡಿ ಆದಮೇಲೆ ಫ್ರೈ ಮಾಡಲಿಕ್ಕೆ ಕೂಡ ಈಸಿ ಆಗ್ತದಲ್ವ, ಹಾಗಾಗಿ ಇವಾಗ ಎಲ್ಲವನ್ನು ಇಲ್ಲಿ ರೆಡಿ ಮಾಡಿದೆ. ಹಾಗೆಯೇ ಇನ್ನೊಂದು ಕಡೆ ಎಣ್ಣೆಯನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಒಂದು ಫ್ಲ್ಯಾಟ್ ತವಾದಲ್ಲಿ ನಾನು ಮಾಡ್ತಾಯಿದ್ದೇನೆ, ಯಾಕೆಂದರೆ ಆವಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿಕ್ಕಾಗ್ತದಲ್ವ. ಹಾಗಾಗಿ ಇವಾಗ ಇಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾನು ಫ್ರೈ ಮಾಡ್ತಾ ಇದ್ದೇನೆ. ಈ ಅಗಲವಾದ ಪಾತ್ರೆಯಲ್ಲಿ ನಾವು ಫ್ರೈ ಮಾಡೋದ್ರಿಂದ ಇದು ಒಂದರ ಮೇಲೆ ಒಂದು ಬೀಳುವುದಿಲ್ಲ ನೋಡಿ, ಸಪ್ರೇಟ್ ಸಪ್ರೇಟ್ ಆಗಿರ್ತದೆ. ಹಾಗೆ ಒಂದು ಸ್ವಲ್ಪ ಸ್ಲೋ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡ್ತೇನೆ, ಯಾಕೆಂದರೆ ಒಳಗಡೆ ತನಕ ಇದು ಬೇಯಬೇಕಲ್ವ. ಹಾಗಾಗಿ ಇವಾಗ ಫ್ರೈ ಮಾಡ್ತಾಯಿದ್ದೇನೆ. ನೋಡಿ ಎಷ್ಟೊಂದು ಕಲರ್ ಚೆನ್ನಾಗಿ ಬಂದಿದೆ ನೋಡಿ. ನನಗಂತೂ ಖುಷಿಯಾಯಿತು, ಫಸ್ಟ್ ಟೈಮ್ ಮಾಡಿದ್ದಾದರೂ ತುಂಬಾ ಚೆನ್ನಾಗಿ ಬಂತು. ಹಾಗೆ ಇವಾಗ ಎಲ್ಲವನ್ನು ಫ್ರೈ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಆಮೇಲೆ ಇದಕ್ಕೆ ಟೊಮೆಟೊ ಕೆಚಪ್ನೊಂದಿಗೆ ಇದನ್ನು ಸರ್ವ್ ಮಾಡಿದ್ದೇನೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.